Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಇದೇ ತಿಂಗಳು ಮೂವತ್ತು ಹಾಗೂ ಡಿಸೆಂಬರ್ ಒಂದರಂದು ನಗರದ ಶಿವನಗರ ಪಾಪನಾಶ್ ಗೇಟ್ ಹತ್ತಿರವಿರುವ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಚೆಕ್ ಮೇಟ್ ಚಾಲೆಂಜ್ ಹದಿನೇಳು ವರ್ಷದೊಳಗಿನ ಓಪನ್ ರ್ಯಾಪಿಡ್ ಚೆಸ್ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಬೀದರ್ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ನಿತೀಶ್ ಕರ್ಪೂರ್ ಹೇಳಿದರು. ಮಂಗಳವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾಳೆ ಅಂತಿಮವಾಗಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವವರು ಹೆಸರು ನೋಂದಣಿ ಮಾಡಬಹುದು. ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಇಚ್ಛೆ ಇರುವವರು ಕನಿಷ್ಠ ಮೂರು ವರ್ಷದಿಂದ ಹತ್ತೊಂಬತ್ತು ವರ್ಷದೊಳಗೆ ಇರಬೇಕು ಎಂದು ಹೇಳಿದರು.
ಮುಂದೆ ಬಂದು ಈ ಪ್ರೆಸ್ ಮೀಟಲ್ಲಿ ನಮಗೆ ಕವರೇಜ್ ಕೊಡ್ತಾ ಇದ್ದೀರಿ, ಅದಕ್ಕಾಗಿ ಅನೇಕ ಅನೇಕ ಧನ್ಯವಾದಗಳು ಎಲ್ರಿಗೂ. ಮತ್ತು ಆನಂತರ ಈ ಚೆಸ್ ಏನು ಟೂರ್ನಮೆಂಟ್ ಆಗ್ತಾ ಇದೆ, ಸ್ಪರ್ಧೆ ಆಗ್ತಾ ಇದೆ, ಅದರ ಸಂಬಂಧದಲ್ಲಿ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಆನಂತರ ಇದರ ವಿಶೇಷ ಲಾಭಗಳೇನು ಅದ್ರ ಬಗ್ಗೆನೂ ಸ್ವಲ್ಪ ಸ್ವಲ್ಪ ತಿಳಿಸಲು ಬಯಸ್ತೀನಿ. ಇದು ಚೆಸ್ ಮೇಟ್ ಮೇ ಇದು ಚೆಕ್ ಮೇಟ್ ಅನ್ನೋ ಹೆಸರಿಂದ ನಾವು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಮಾಡ್ತಾ ಇದ್ವಿ. ಬರುವ ಶನಿವಾರ ಮೂವತ್ತು ನವೆಂಬರ್ ಮತ್ತು ಫಸ್ಟ್ ಡಿಸೆಂಬರ್ ಈ ಎರಡು ದಿನಗಳಲ್ಲಿ ಇದು ಒಂದು ರ್ಯಾಪಿಡ್ ಟೂರ್ನಮೆಂಟ್ ಅಂತಾರೆ. ರ್ಯಾಪಿಡ್ ಅಂದರೆ ಇದು ಸ್ಪರ್ಧೆ, ಸ್ಪೀಡ್ ಇದರಲ್ಲಿ ಇದೆ. ಈ ರೀತಿ ಒಂದು ಟೈಮ್ ಲಿಮಿಟ್ ಕ್ಲಾಸಿಕಲಲ್ಲಿ ಎರಡೂವರೆ ಮೂರು ತಾಸು ಇರ್ಬೋದು, ಇದರಲ್ಲಿ ಗಂಟೆ ಇರ್ಬೋದು. ಇದರಲ್ಲಿ ಅರ್ಧ ಮ್ಯಾಕ್ಸಿಮಮ್ ಅರ್ಧ ತಾಸಿನಲ್ಲಿ, ಅರ್ಧ ಗಂಟೆಯಲ್ಲಿ ಇದು ಮುಗಿಸ್ತೀವಿ. ಈ ರೀತಿ ಒಂದು ಒಂದು ನಿಯಮಾವಳಿ ಪ್ರಕಾರ ಹೋಗ್ತೀವಿ. ಇದರಿಂದ ಲಾಭಗಳೇನು ಅಂದರೆ, ತಮಗೆ ಬಹುಶಃ ಬಹಳಷ್ಟು ಜನರಿಗೆ ಇದೆಲ್ಲ ಗೊತ್ತಿದೆ. ಪ್ರಚಂಡ ಮೆಮೊರಿ ಪವರ್, ಜ್ಞಾಪಕ ಶಕ್ತಿ ಇದರಲ್ಲಿ ವೃದ್ಧಿ ಆಗುತ್ತೆ ಮಕ್ಕಳಿಗೆ ವಿಶೇಷವಾಗಿ. ಅದಕ್ಕೆ ನಾವು ಮಕ್ಕಳನ್ನು ಉದ್ದೇಶಿಸಿ ಇದು ಮಾಡ್ತಾ ಇದ್ದೀವಿ. ಆಮೇಲೆ ನ್ಯೂರಲ್ ಕನೆಕ್ಟಿವಿಟಿ ಅಂತಾರೆ. ಇದು ನ್ಯೂರಲ್ ಅಂದರೆ ನಮ್ಮ ಬ್ರೈನ್ ನ್ಯೂರಾನ್ಸ್, ನಮ್ಮ ಮಸ್ತಿಷ್ಕದಲ್ಲಿ ಏನು ನ್ಯೂರಾನ್ಸ್ ಅಂತ ಏನು ಸೆಲ್ಸ್ ಇದೆ, ಅದ್ರ ಕನೆಕ್ಟಿವಿಟಿ, ಅದ್ರ ಕನೆಕ್ಷನ್ ಇರುತ್ತಲ್ಲ, ಅದು ಚೆನ್ನಾಗಿ ಬೆಳೆದು ಸ್ಪೀಡ್ ಕ್ಯಾಲ್ಕುಲೇಷನ್ಗೆ ಹೆಲ್ಪ್ ಮಾಡ್ತದೆ. ಭಾಳ ವೇಗವಾಗಿ ಎಂಥದ್ದು ಗಣಿತ ಲೆಕ್ಕಾಚಾರ ಮತ್ತು ಕ್ಯಾಲ್ಕುಲೇಷನ್ ಇವುಗಳಿಗೆ ಸಹಾಯಕವಾಗುತ್ತದೆ. ಇದು ಒಂದು ಸೈಂಟಿಫಿಕ್ ರಿಸರ್ಚ್ ಮೇಲೆ ಈ ಮಾತನ್ನು ಹೇಳಲಾಗಿದೆ. ಇದು ವಿಶ್ವಾದ್ಯಂತ ಇದು ಹೇಳ್ತಾರೆ. ಅಂಥದ್ರಲ್ಲಿ ಇನ್ನೂ ಒಂದು ಇದರಲ್ಲಿ ವಿಶೇಷ ಲಾಭ ಅಂದರೆ ಶಿಸ್ತು ಬೆಳೆಯುತ್ತದೆ ಮಕ್ಕಳಲ್ಲಿ. ಡಿಸಿಪ್ಲಿನ್ ಏನಂತಾರೆ, ಶಿಸ್ತು, ಯಾವ ರೀತಿ ವರ್ತನೆ ಮಾಡಬೇಕು, ಬಿಹೇವಿಯರ್ ಯಾವ್ದಿರಬೇಕು, ಇದು ಎಲ್ಲ ಟ್ರೈನಿಂಗ್ನಲ್ಲಿ ಹೇಳಲಾಗುತ್ತದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಸಂಪೂರ್ಣ ವ್ಯಕ್ತಿತ್ವದ ಅಭಿವೃದ್ಧಿ, over all development of personality ಇದು ಆಗ್ತದೆ ಅಂತ ನನಗೆ ವಿಶ್ ಇದು ವಿಶ್ವಾಸವಿದೆ ಮತ್ತು ಇದು ಸತ್ಯ ಕೂಡ. ತಮಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ವಿಷಯ ಹಂಚ್ಕೊಳ್ಬೇಕಂದ್ರೆ, ಕೆಲವೊಂದು ದೇಶದಲ್ಲಿ ಅಡ್ವಾನ್ಸ್ಡ್ ಈ ಚೆಸ್ ಅನ್ನು ಒಂದು ಕರಿಕ್ಯುಲಮ್ ಅಂದರೆ ಒಂದು ಅಭ್ಯಾಸದ ಕಾರ್ಯ ಇದರಲ್ಲಿ ಮಡಗಿಕೊಂಡಿದ್ದಾರೆ. ಅಭ್ಯಾಸದ ಒಂದು ವಿಷಯವಾಗಿ ಸಿಲೆಬಸ್ ಅಲ್ಲಿ ಇರುತ್ತೆ, ಇದು ಪಾಠ್ಯಕ್ರಮದಲ್ಲಿ ಇರುತ್ತೆ. ಯಾಕಂದರೆ ಅವರಿಗೆ ಇದು ಗೊತ್ತುಂಟು ಇದರ ಲಾಭಗಳೇನು ಅಂತ ಮಕ್ಕಳಿಗೆ ವಿಶೇಷವಾಗಿ. ತಮಗೆ ಇನ್ನೊಂದು ಮಾಹಿತಿ ಗೊತ್ತಿರುವಂಗೆ ಮತ್ತೆ ನಾನು ಪುನರಾವರ್ತಿಸ್ತೀನಿ.
ಈ ಚೆಸ್ ಇದ್ರ ಬೇಸ್ ಇದು ಎಲ್ಲಿಂದ ಶುರುವಾಯಿತು? ಇದು ಈ ಇಂಡಿಯಾ, ನಮ್ಮ ಭಾರತ ದೇಶದಲ್ಲಿ ಅದು ಹೆಮ್ಮೆ ಪಡುವಂಥ ವಿಷಯ. ಭಾರತ ದೇಶದಲ್ಲಿ ಇದು ಇದರ ಪ್ರಾರಂಭವಾಗಿದೆ. ಇದರ ಇದರ ಹೆಸರು ಕನ್ನಡದಲ್ಲಿ ಚದುರಂಗ ಅಂತಾರೆ. ಮತ್ತು ಕೆಲವೊಂದು ಕಡೆ ಮಹಾರಾಷ್ಟ್ರದಲ್ಲಿ ಮತ್ತು ಹಿಂದಿಯನ್ನು ಮಾತಾಡ್ತಾರೆ ಅವರು, ಬುದ್ಧಿಬಳ ಅಂತಾರೆ. ಪರ್ಟಿಕ್ಯುಲರ್ಲಿ ಮರ ಮಹಾರಾಷ್ಟ್ರದಲ್ಲಿ ಬುದ್ಧಿಬಳ ಅಂದರೆ ಬುದ್ಧಿಯ ಬಲ, ಬುದ್ಧಿಬಳ ಚದುರಂಗ ಅಂತಿದ್ರು ಹೆಸರಿದೆ. ಈ ಇಂಥ ಒಂದು ಇಂಥ ಒಂದು ಅಮೋಘವಾದ ಅದ್ಭುತವಾದ ಭಾರತ ದೇಶದ ಆವಿಷ್ಕಾರವಾದ ಈ ಆಟವನ್ನು ನಾವು ಬೀದರಲ್ಲಿ ಇದನ್ನು ಬೆಳೆಸಿ ಇದನ್ನ ಬೆಳೆಸಬೇಕು, ಇದನ್ನು ಪ್ರೋಗ್ರೆಸ್ ಮಾಡಬೇಕು ಅನ್ನೋ ಇಚ್ಛೆಯಿಂದ ಈ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಗೌರವ ಅನ್ವಿತ ಮೆಂಬರ್ಸ್ ಇವರೆಲ್ಲ ಮುಂದೆ ಬಂದಿದ್ದಾರೆ. ಇವರಿಗೆ ಶ್ರೇಯ ಹೋಗ್ತದೆ. ಇವರಿಗೂ ನಾನು ಅನೇಕ ಅನೇಕ ಅಭಿನಂದನೆ ಕೊಡ್ತೀನಿ ಇದು ಮಾಡಿದ್ದಕ್ಕೆ. ಇಂಥದ್ದೊಂದು ವಿಚಾರ ಮತ್ತು ಯೋಚನೆ ಮುಂದೆ ಹೊರಿಸ್ತಾ ಇದ್ದಾರೆ. ಇದಕ್ಕಾಗಿ ಎಲ್ರಿಗೂ ಅಭಿನಂದನಿಸ್ತಾ ನಿಮ್ಗೆಲ್ಲರಿಗೂ ಪುನಃ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಗೌರವಾಧ್ಯಕ್ಷ ಡಾಕ್ಟರ್ ಚಂದ್ರಕಾಂತ್ ಕುಲಕರ್ಣಿ ಅವರು, ಯುವಜನರ ಸರ್ವಾಂಗೀಣ ವಿಕಾಸ ಚೆಸ್ ಪಂದ್ಯಾಟದಲ್ಲಿ ಅಡಗಿದೆ. ಎಲ್ಲದಕ್ಕೂ ಮಿಗಿಲಾದ ಸಂತೋಷ ಎಂದರೆ ಚೆಸ್ ಪಂದ್ಯಾವಳಿ ಹುಟ್ಟಿಕೊಂಡಿರುವುದು ಭಾರತದಲ್ಲಿ ಮಾತ್ರ ಎನ್ನುವುದು. ಕನ್ನಡದಲ್ಲಿ ಚದುರಂಗ ಹಾಗೂ ಮರಾಠಿಯಲ್ಲಿ ಬುದ್ಧಿಮಾಳ ಎಂದು ಕರೆಯಲಾಗುತ್ತದೆ. ಭವಿಷ್ಯದಲ್ಲಿ ಇಲ್ಲಿಯ ಯುವಜನರಿಗಾಗಿ ಚೆಸ್ ಅಕಾಡೆಮಿಯನ್ನು ಆರಂಭಿಸುವ ಚಿಂತನೆ ನಮ್ಮ ಮುಂದಿದೆ. ಯುರೋಪ್ ದೇಶಗಳಲ್ಲಿ ಅಲ್ಲಿಯ ಪಠ್ಯಕ್ರಮದಲ್ಲಿ ಚೆಸ್ ವಿಷಯ ಬೋಧಿಸುತ್ತಿರುವುದು ಸಂತೋಷದ ಸಂಗತಿ ಎಂದವರು ಹೇಳಿದರು. ಬೀದರ್ ಚೆಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಸತೀಶ್ ಸ್ವಾಮಿ, ಉಪಾಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಚಟ್ನಳ್ಳಿ, ಜಂಟಿ ಕಾರ್ಯದರ್ಶಿ ವಿಕ್ರಮ್ ತಗಾರೆ, ಖಜಾಂಚಿ ಸಿದ್ದರಾಮೇಶ್ವರ್ ಸಟ್ಕಾರ್, ನಿರ್ದೇಶಕರುಗಳಾದ ನಿತಿನ್ ಗೋಯಲ್, ರೂಪಾಲಿ ಕರ್ಪೂರ್, ಅನ್ನಪೂರ್ಣ ಸ್ವಾಮಿ, ಸುರೇಶ್ ಬಿರಾದರ್, ಅನುರಾಧ ತಟ್ಪತ್ತಿ, ಗೋಪಾಲಕೃಷ್ಣ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಟೂರ್ನಮೆಂಟ್ ಆರ್ಗನೈಸ್ ಮಾಡೋರು ಯಾರಂತಂದ್ರೆ ಬೀದರ್ ಚೆಸ್ ಅಸೋಸಿಯೇಷನ್ ಮತ್ತು ಆ, ರಾಮಕೃಷ್ಣ ವಿವೇಕಾನಂದ ಆಶ್ರಮ. ಟೂರ್ನಮೆಂಟ್ ಬಂದ್ಬಿಟ್ಟು ಮೂವತ್ತು ಆ, ನವೆಂಬರ್ ಮತ್ತು ಡಿಸೆಂಬರ್ ಫಸ್ಟ್ ರಾಮಕೃಷ್ಣ ವಿವೇಕಾನಂದ ಆಶ್ರಮಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಮೂರ್ನಾಲ್ಕು ದಿವಸದಿಂದ ಬೀದರ್ ಸ್ಕೂಲ್ಸ್ ಅಲ್ಲಿ ಆ, ಎಲ್ಲ ಸ್ಕೂಲ್ ಅಪ್ರೋಚ್ ಆಗಿ ನಾವು ಆ, ತಿಳ್- ಆ, ಅಲ್ಲಿಂದ ಅಡ್ಮಿನಿಸ್ಟ್ರೇಷನ್ ಆಗಲಿ, ಫಿಸಿಕಲ್ ಟೀಚರ್ಸ್ ಆಗಲಿ, ಅವ್ರಿಗೆ ಅಪ್ರೋಚ್ ಆಗಿ ಆ, ಹೇಳ್ತಾ ಇದೀವಿ. ಆ, ಇದಕ್ಕೆ two hundred rupees registration fees ಇಟ್ಟಿವಿ. ಈ ರಿಜಿಸ್ಟ್ರೇಷನ್ ಫೀಸ್ ಅಲ್ಲಿ ನಾವು ಆ, ಎರಡು ದಿವಸ ಮಕ್ಕಳಿಗೆ, ಯಾಕಂದ್ರೆ ಮುನ್- ಬೆಳಗ್ಗೆ ಆ, ಶ- ಶನಿವಾರ ದಿವಸ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲವರೆಗೆ ಇರುತ್ತೆ. ಮಧ್ಯಾಹ್ನ ಲಂಚ್ ನಾವು ಕೊಡ್ತಾ ಇದೀವಿ. ಸೇಮ್ ಅದೇ ರೀತಿ ಒಂದ್ ಫಸ್ಟ್ ಡಿಸೆಂಬರ್ ಕೂಡ ಅದೇ ತರ ಆ, ಬೆಳಗ್ಗೆ ಆ, ಕಾರ್ಯಕ್ರಮ ಆ, ಆಟ ಸ್- ಸ್ಪರ್ಧೆಗಳು ಸ್ಟಾರ್ಟ್ ಆಗುತ್ತೆ ಒಂಬತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆವರೆಗೆ ನಡೀತೆ. ಆಮೇಲೆ ಫೈನಲ್ ಆಗಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ಆ, ನಾಲ್ಕು ಗಂಟೆಗಿದೆ. ಇದರಲ್ಲಿ ನಾವು ಅಂಡರ್ ಸೆವೆಂಟೀನ್ ಅಂತ ರಿಸ್ಟ್ರಿಕ್ಷನ್ ಮಾಡಿದ್ವಿ. ಅಂಡರ್ ಸೆವೆಂಟೀನ್ ಅಂದ್ರೆ ತ್ರೀ ಇಯರ್, ಮೂರು ವರ್ಷ ಮಕ್ಕಳು ಇರ್ಬೋದು, ಐದು ವರ್ಷ ಇರ್ಬೋದು, ಎ- ಎಲ್ಲರೂ ಕೂಡ ಭಾಗವಹಿಸ್ಬೋದು. ಆಮೇಲೆ ನಮಗೆ ಎಂಟ್ರೀಸ್ ಇಲ್ಲಿವರೆಗೆ ಫಿಫ್ಟಿ ಪ್ಲಸ್ ಎಂಟ್ರೀಸ್ ಪಾಸ್ ಆಗಿದೆ. ಟ್ವೆಂಟಿ ಏಟ್ ನವೆಂಬರ್ವರೆಗೆ ನಾವು ಆ, ಇದು ಮಾಡಿದ್ವಿ, ಲಾಸ್ಟ್ ಡೇಟ್ ಆಫ್ ಎಂಟ್ರಿ.
ಒನ್ ಫಿಫ್ಟಿ ಅಷ್ಟೇ ಪಾರ್ಟಿಸಿಪೆಂಟ್ಸ್ ನಾವು ರೆಸ್ಟ್ರಿಕ್ಷನ್ ಮಾಡ್ತೇವೆ. ಯಾಕಂದ್ರೆ ನಮಗೆ ಏನು ಅಲ್ಲ ಆಯೋಜಿಸ್ತಾ ಇದೀವಲ್ಲ, ಅದು ಹಾಲ್ ಸ್ವಲ್ಪ ಅಕೊಮಡೇಷನ್ ಅಷ್ಟು ಚೆಸ್ ಬೋರ್ಡ್ಸು ಅಷ್ಟೆಲ್ಲ ಅಕೊಮಡೇಟ್ ಆಗಲ್ಲ. ಅದಕ್ಕೆ ಒನ್ ಫಿಫ್ಟಿ ರೆಸ್ಟ್ರಿಕ್ಷನ್ ಮಾಡಿದ್ವಿ. ನಾವು ಪೂರ್ಣ ವಿಶ್ವಾಸ ಇದೆ, ನಾವು ಒನ್ ಫಿಫ್ಟಿ ಎಂಟ್ರೀಸ್ ನಾವು ಆ, ಬರಲೇ ಬರುತ್ತೆ. ಅಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮಗಳು ಹೇಳ್ತೀವಿ, ಇದು ನೀವು ಒಳ್ಳೆ ಕವರೇಜ್ ಕೊಟ್ಬಿಟ್ರೆ ಇದು ನಾವು ಆ, ಇವತ್ತು ರಿಲೀಸ್ ಕೂಡ ಮಾಡ್ತಾ ಇದೀವಿ. ಸ್ವಲ್ಪ ಪತ್ರಿಕಾ ಮಾಧ್ಯಮದಿಂದ ಎಲ್ಲ ಕಡೆ ಸುದ್ದಿ ಹರಡಿಸ್ಲಿ. ಸೊ ಇದರಲ್ಲೆಲ್ಲ ಡೀಟೇಲ್ಸ್.